ಎಲ್ಲರಿಗೂ ನಮಸ್ಕಾರ. Kannada Astro edit YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಶುಕ್ರನಿಗೆ ಸಂಬಂಧ ಸಂಬಂಧಪಟ್ಟಂಥ ಒಂದು ವ್ಯವಹಾರ ಬಿಸ್ನೆಸ್ಸು ಯಾವ ಥರ ಒಂದು ಫಾರ್ಮೆಟ್ ಆಗುತ್ತೆ ಜಾತಕದಲ್ಲಿ ಅಂತ ನೋಡೋಣ. ಈ ಕೆಲವರಿಗೆ ಕೆಲವರ ಜಾತಕದಲ್ಲಿ ಕೆಲವರಿಗೆ ಶುಕ್ರನಿಗೆ ಸಂಬಂಧಪಟ್ಟಂಥ ಒಂದು ಬಿಸ್ನೆಸ್ ಅಥವಾ ವ್ಯವಹಾರ ಮಾಡಿದ್ರೇ ತುಂಬ ಒಂದು ಚೆನ್ನಾಗಿ ಸಕ್ಸಸ್ ಸಿಗ್ತದೆ. ಅಂದರೆ ಶುಕ್ರನಿಗೆ ಸಂಬಂಧಪಟ್ಟಂಥ ಒಂದು ವ್ಯವಹಾರ, ವೃತ್ತಿ, ಕೆಲಸ ಈ ಥರ ಅದು ಯಾವ ಥರ ಒಂದು ಕಂಡುಹಿಡಿದಂಥ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಜಾತಕದಲ್ಲಿ ಆರನೇ ಮನೆ ಮತ್ತು ಒಂಬತ್ತು ಹತ್ತನೇ ಮನೆ ಅಂತ ಹೇಳಿದ್ರೆ ನಿಮ್ಮೊಂದು ವೃತ್ತಿ, ಏಳನೇ ಮನೆ ಅಂತ ಹೇಳಿದ್ರೆ ನಿಮ್ಮೊಂದು ಬಿಸ್ನೆಸ್. ಈ ಮೂರರಲ್ಲಿ ಕೂಡ ಶುಕ್ರ ಒಂದು ಪ್ರಭಾವ ಬೀರಿರಬೇಕು. ಆರು ಆರನೇ ಮನೆ, ಹತ್ತನೇ ಮನೆ, ಏಳನೇ ಮನೆ. ಅದರಲ್ಲೂ ಕೂಡ ಮಿಥುನ ಲಗ್ನ ಆಗಿದ್ದರೆ ತುಂಬ ಪ್ರಭಾವ ಬೀರ್ತದೆ. ವೃಷಭ ಲಗ್ನ ಆಗಿದ್ದರೆ ಇದು ಒಳ್ಳೆ ಫಲ ಬಿಡ್ತದೆ. ಕನ್ಯಾ ಲಗ್ನ ಆಗಿದ್ದರೆ ಕೂಡ ಒಳ್ಳೆ ಫಲ ಬಿಡ್ತದೆ. ಆಮೇಲೆ ತುಲಾ ಲಗ್ನ, ಮಕರ ಲಗ್ನ, ಕುಂಭ ಲಗ್ನ ಆಗಿದ್ದರೆ ಇದು ಹೆಚ್ಚು ಫಲ ಕೊಡ್ತದೆ. ಉದಾಹರಣೆಗೆ ನಾವು ನೋಡ್ಕೊಳ್ತಾ ಹೋಗೋಣ. ನಾವು ಎಕ್ಸಾಂಪಲಿಗೆ ಇವತ್ತು ಮಿಥುನ ಲಗ್ನ ಅಂತ ತಿಳ್ಕೊಳ್ಳೋಣ. ಇದು ಮಿಥುನ ಲಗ್ನ ಲಗ್ನ ಅಂತ ನೀವೊಂದು ಟೆಕ್ ಮಾಡ್ಕೊಳ್ಳಿ. ಮಿಥುನ ಲಗ್ನಕ್ಕೆ ಶುಕ್ರ ಯೋಗಕಾರಕ ಆಗ್ತಾನೆ. ಇಲ್ಲಿ ಇದು ಒಂದೇ ಮನೆ ಆಗುತ್ತೆ. ಉದಾಹರಣೆಗೆ ಏನಾದರೂ ಆರನೇ ಮನೆಯಲ್ಲಿ ಶುಕ್ರ ಇದ್ದರೆ ಒಂದು ಎರಡು ಮೂರು ನಾಲ್ಕು ಐದು ಆರು, ಆರನೇ ಮನೆಯಲ್ಲಿ ಏನಾದರೂ ಶುಕ್ರ ಗ್ರಹ ಇದ್ದರೆ, ಆಮೇಲೆ ಏಳು ಎಂಟು ಒಂಬತ್ತು ಹತ್ತು, ಹತ್ತನೇ ಮನೆಯಲ್ಲಿ ಏನಾದರೂ ಶುಕ್ರ ಗ್ರಹ ಇದ್ದರೆ, ಉದಾಹರಣೆಗೆ ಇದು ಲಗ್ನ ತಿಳ್ಕೊಳ್ಳಿ. ಲಗ್ನದಲ್ಲಿ ಏನಾದರೂ ಶುಕ್ರ ಇದ್ದರೂ ಕೂಡ ಆಗುತ್ತೆ. ಆರನೇ ಮನೆಯಲ್ಲಿ ಶುಕ್ರ ಇದ್ದರೂ ಆಗುತ್ತೆ, ಏಳನೇ ಮನೆಯಲ್ಲಿ ಶುಕ್ರ ಇದ್ದರೂ ಕೂಡ ಆಗುತ್ತೆ, ಹತ್ತನೇ ಮನೆಯಲ್ಲಿ ಶುಕ್ರ ಇದ್ದರೂ ಕೂಡ ಆಗುತ್ತೆ. ಈ ಥರ ಈ ಸ್ಥಾನದಲ್ಲಿ ಶುಕ್ರ ಇದ್ದಾಗ ನಿಮಗೆ ಇಲ್ಲಿ ಕೊಟ್ಟಿರೋಂಥ ಒಂದು ವೃತ್ತಿ ಮತ್ತು ವ್ಯವಹಾರ ತುಂಬ ಒಂದು ಚೆನ್ನಾಗಿ ಸೆಟ್ ಆಗುತ್ತೆ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ನೀವೇನಾದರೂ ಬಿಸ್ನೆಸ್ ಮಾಡಬೇಕಾದ್ರೆ ಇದನ್ನು ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹತ್ತನೇ ಮನೆಯಲ್ಲಿ ಮತ್ತು ಆರನೇ ಮನೆಯಲ್ಲಿ ಏನಾದರೂ ಶುಕ್ರ ಇದ್ದರೆ ಇದು ನಿಮಗೆ ತುಂಬ ಸೆಟ್ಟಾಗಿರ್ತದೆ. ಮೊದಲನೇದಾಗಿ ನೋಡೋದಾದರೆ ಬೆಳ್ಳಿ ಆಭರಣ, ಬೆಳ್ಳಿ ಆಭರಣ ತಯಾರಿಕೆ, ಬೆಳ್ಳಿ ಆಭರಣ ಮಾರ ಮಾರಾಟ ಕೂಡ ನಿಮಗಾಗುತ್ತೆ. ಆಮೇಲೆ ಧೂಪ, ದ್ರವ್ಯ, ಸುಗಂಧ ವಸ್ತುಗಳ ಮಾರಾಟ ಮತ್ತು ಬಿಳಿ ವಸ್ತುಗಳು, ಬಿಳಿ ವಸ್ತುಗಳ ಮಾರಾಟ ಕೂಡ ಚೆನ್ನಾಗಿ ಆಗಿ ಬರುತ್ತದೆ. ಆಮೇಲೆ ಕಲಾಕ್ಷೇತ್ರದಲ್ಲಿ ತುಂಬ ಚೆನ್ನಾಗಿ ಸಾಧನೆ ಮಾಡ್ಬೋದು. ಶುಕ್ರ ತುಂಬ ಚೆನ್ನಾಗಿದ್ದರೆ, ಶುಕ್ರನಿಗೆ ಸಂಬಂಧಪಟ್ಟಂಥ ವ್ಯವಹಾರ ನೋಡೋದಾದರೆ. ಆಮೇಲೆ ಪ್ರವಾಸೋದ್ಯಮ, tourism, travels, tour tours and travels ಕೂಡ ಆಗುತ್ತೆ. ನಟನೆ, ನಟನಾ ಕ್ಷೇತ್ರ ಆಗುತ್ತೆ. ಸೀರಿಯಲ್ಲು, ಟಿ ವಿ ಸೀರಿಯಲ್ಲು, ಈ ಥರ ಧಾರಾವಾಹಿ, ನಾಟಕದಲ್ಲಿ ಕೂಡ ಆ್ಯಕ್ಷನ್ ಆ್ಯಕ್ಟಿಂಗ್ ಮಾಡ್ಬೋದು. ಆಮೇಲೆ ವಾಹನಗಳ ವ್ಯಾಪಾರ ಅಂದರೆ ಶೋರೂಮ್ ತೆರಿಬೋದು, ವೆಹಿಕಲ್ ಶೋರೂಮ್ ತೆಗಿಬೋದು, ಮಾರಾಟ ಮಾಡ್ಬೋದು. ಆಮೇಲೆ ಹಾಲು ಮೊಸರು ಮಾರಾಟ, ಹಾಲು ಮತ್ತು ಹಾಲಿನ ಉತ್ಪನ್ನಗಳು, ಮೊಸರು, ತುಪ್ಪ ಈ ಥರ ದನದ ಉತ್ಪನ್ನಗಳ ಮಾರಾಟ ಕೂಡ ತುಂಬ ಸಕ್ಸಸ್ಫುಲ್ ಆಗುತ್ತೆ ಇವ್ರಿಗೆ. ಮತ್ತು ಬಟ್ಟೆ ಮಳಿಗೆ, ಕ್ಲೋಸ್ ಸ್ಟೋರ್, ಬಟ್ಟೆ ಮಳಿಗೆ ಕೂಡ ತುಂಬ ಸೂಪರಾಗಿ ಬರುತ್ತೆ. ಬಟ್ಟೆ ಶೋರೂಮು, ಬಟ್ಟೆ ಮಾರಾಟ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಅಕ್ಕಿ, ಅಕ್ಕಿಯ ಒಂದು ವ್ಯಾಪಾರ ಕೂಡ ಚೆನ್ನಾಗಾಗ್ತದೆ. ಮದ್ಯ ಸಂಬಂಧಿತ, ಮದ್ಯ ಮದ್ಯ ಸಂಬಂಧಿತ ಕೂಡ ತುಂಬ ತುಂಬ ಚೆನ್ನಾಗಿ ಬರ್ತದೆ. ಸೌಂದರ್ಯವರ್ಧಕ ಅಂದರೆ ಸೌಂದರ್ಯವರ್ಧಕ ಅಂತ ಹೇಳಿದ್ರೆ ಬ್ಯೂಟಿ, ಬ್ಯೂಟಿಗೆ ಸಂಬಂಧಪಟ್ಟಂಥ ಒಂದು ಉತ್ಪನ್ನಗಳು ಅಂದರೆ ಸೆಂಟು, ಪರ್ಫ್ಯೂಮು, ಅಲಂಕಾರಿಕ ವಸ್ತುಗಳು ಈ ಥರ. ಉಡುಗೊರೆ ಮನೆ ಅಂದರೆ ಗಿಫ್ಟ್ ಸೆಂಟರ್. ನೀವೇನಾದರೂ ಶುಕ್ರ ಚೆನ್ನಾಗಿದ್ದರೆ ಗಿಫ್ಟ್ ಸೆಂಟರ್ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ ನಿಮಗೆ. ಉಡುಗೊರೆ ಮನೆ, ಏನಾದರೂ ಗಿಫ್ಟ್ ಐಟಮ್ಸು ಸೇಲ್ಸ್ ಸೇಲ್ಸು ಇದು ಕೂಡ ತುಂಬ ಚೆನ್ನಾಗಿ ಬರ್ತದೆ ನಿಮಗೆ. ಮತ್ತು ಚಹಾ ಮಾರಾಟ, ಟೀ ಟೀ ಮತ್ತು ಕಾಫಿ ಶಾಪು, ಹೋಟೆಲ್, ರೆಸ್ಟೋರೆಂಟ್ ಇದು ಕೂಡ ತುಂಬ ಚೆನ್ನಾಗಿ ಬರ್ತದೆ. ಮತ್ತು ಸಿದ್ಧ ಉಡುಪುಗಳು, ಸಿದ್ಧ ಉಡುಪುಗಳ ತಯಾರಿಕೆ ಮತ್ತು ಮಾರಾಟ, ರೆಡಿಮೇಡ್ ಕ್ಲೋಸ್ ಸ್ಟೋರು ಅದು ತುಂಬ ಚೆನ್ನಾಗಿ ಬರ್ತದೆ. ಸುಗಂಧ ದ್ರವ್ಯಗಳ ಮಾರಾಟ ಕೂಡ ತುಂಬ ಚೆನ್ನಾಗಿ ಬರ್ತದೆ. ಮೊದಲು ಹೇಳಿದಂತೆ ಸುಗಂಧ ದ್ರವ್ಯಗಳು. ನಂತರ ಉಡುಗೆಯ ವಿನ್ಯಾಸ ಅಂದರೆ ಫ್ಯಾಷನ್ ಡಿಸೈನಿಂಗ್. ನೀವೇನಾದರೂ ಫ್ಯಾಷನ್ ಡಿಸೈನಿಂಗ್ ಮಾಡೋದಾದರೆ ತುಂಬ ತುಂಬ ಚೆನ್ನಾಗಿ ಬರ್ತದೆ ನಿಮಗೆ. ಈ ಥರ ಶುಕ್ರ ಚೆನ್ನಾಗಿದ್ದರೆ ನೀವು ಸ್ಟಡಿ ಆದಮೇಲೆ ಫ್ಯಾಶ್ ಫ್ಯಾಷನ್ ಡಿಸೈನಿಂಗ್ ಇದು ಕೋರ್ಸ್ ಕೂಡ ಮಾಡ್ಬೋದು. ಮನರಂಜನಾ ಸಾಧನಗಳು, ಮನರಂಜನೆಗೆ ಸಂಬಂಧಪಟ್ಟಂಥ ಒಂದು ಎಲ್ಲ ಸಾಧನಗಳು ಕೂಡ ಶುಕ್ರನಿಗೆ ಬರ್ತದೆ. ಆ ಕಾರಣ ಇದರಲ್ಲೂ ಕೂಡ ನೀವು ಬಿಸ್ನೆಸ್ ಆಗಿ ಮಾಡ್ಬೋದು. ಚಲನಚಿತ್ರೋದ್ಯಮ, ಶುಕ್ರ ತುಂಬ ಚೆನ್ನಾಗಿದ್ದರೆ, ಶುಕ್ರ ಆರನೇ ಮನೆಯಲ್ಲಿ ಮತ್ತು ಹತ್ತನೇ ಮನೆಯಲ್ಲಿದ್ದರೆ ಚಲನಚಿತ್ರ ತಯಾರಿಕೆ ಪ್ರದರ್ಶನ ಕೂಡ ಮಾಡ್ಬೋದು. ಅಥವಾ ಟಿ ವಿ ಸೀರಿಯಲ್ಲು ಇದರಲ್ಲೂ ಕೂಡ ತುಂಬ ಚೆನ್ನಾಗಿ ಮಾಡ್ಬೋದು. ಅಂತೂ ಅಂತೂ ಕೂಡ ಮೀಡಿಯಾದಲ್ಲಿ ಕಲೆಗೆ ಸಂಬಂಧಪಟ್ಟಂಥ ಮಾಡ್ಬೋದು. ವೀಡಿಯೋ ಪಾರ್ಲರ್, ವೀಡಿಯೋ ಪಾರ್ಲರ್ ಕೂಡ ಮಾಡ್ಬೋದು. ಬ್ಯೂಟಿ ಪಾರ್ಲರ್ ಮಾಡ್ಬೋದು. ಮದುವೆ ಬ್ಯೂರೋ, ಮದುವೆ ಅಂತ ಹೇಳಿದ್ರೆ ಮದುವೆ ಇದು ಬ್ರೋಕರ್ ಅಂತಾರಲ್ಲ ಆ ಥರ ಅದು ಕೂಡ ಆಗುತ್ತೆ. ಒಳಾಂಗಣ ವಿನ್ಯಾಸ, ಇಂಟೀರಿಯರ್ ಡಿಸೈನಿಂಗ್ ಇದು ಕೂಡ ನಿಮಗೆ ತುಂಬ ಚೆನ್ನಾಗಿ ಬರ್ತದೆ. ವಜ್ರದ ಆಭರಣಗಳ ಮಾರಾಟ ಮತ್ತು ತಯಾರಿಕೆ ಇದು ಕೂಡ ನಿಮಗೆ ತುಂಬ ಚೆನ್ನಾಗಿ ಬರ್ತದೆ ಅಂತ ಹೇಳ್ಬೋದು. ನಂತರ ಸಾಕು ಪ್ರಾಣಿಗಳ ಮಾರಾಟ ಕೂಡ ಬರ್ತದೆ. ಪೆಟ್ ಸ್ಟೋರ್, ಸಾಕು ಪ್ರಾಣಿಗಳ ಪಾಲನೆ, ಮಾರಾಟ, ವೈದ್ಯ ವೈದ್ಯಕೀಯ ಕೂಡ ಆಗುತ್ತೆ. ಆಮೇಲೆ ಚಿತ್ರಕಲೆ ಕೂಡ ಆಗುತ್ತೆ, ಚಿತ್ರಕಲೆ ಕೂಡ ಆಗುತ್ತೆ. ಮತ್ತು ಲೇಡೀಸ್, ಮಹಿಳೆಯರು ಬಳಸುವ ವಸ್ತುಗಳು ಅಂತೇಳಿ ಮಹಿಳೆಯರು ಬಳಸುವಂಥ ವಸ್ತುಗಳು ಕೂಡ ನೀವು ಸೇಲ್ ಮಾಡ್ಬೋದು. ಮಹಿಳೆಯ ಬಟ್ಟೆ ಈ ಥರ ಎಲ್ಲ. ಮತ್ತು ಮದುವೆ ಹಾಲ್, ಮ್ಯಾರೇಜ್ ಹಾಲ್ ಕೂಡ ಮಾಡ್ಬೋದು. ಮತ್ತು ಮದುವೆಗೆ ಬಳಸುವಂಥ ವಸ್ತುಗಳು ಅಂದರೆ ಮೆಹಂದಿ, ಸೀರೆ ಈ ಥರ ಕೂಡ ಆಗುತ್ತೆ. ಮತ್ತು ಸ್ತ್ರೀರೋಗ ತಜ್ಞೆ, ಸ್ತ್ರೀರೋಗ ತಜ್ಞೆಯಾಗಿ ಕೂಡ ನೀವು ಗೈನಕಾಲಜಿ ಕಾಲಜಿಸ್ಟ್ ಸ್ತ್ರೀರೋಗ ತಜ್ಞ ಆಗಿ ಕೂಡ ಆಗ್ಬೋದು, ಮತ್ತು ಲೈಂಗಿಕ ತಜ್ಞ ಆಗಿ ಕೂಡ ಮಾಡ್ಬೋದು. ಮತ್ತು ಬಾಲಕಿಯರ ಶಾಲೆ ಅಂದರೆ ಲೇಡೀಸ್ ಹಾಸ್ಟೆಲ್ ಕೂಡ ನಡೆಸ ನಡೆಸ್ಬೋದು ಶುಕ್ರ ಚೆನ್ನಾಗಿದ್ದರೆ. ಇದಿಷ್ಟು ಶುಕ್ರ ಚೆನ್ನಾಗಿದ್ದರೆ ಮಾಡ್ಬೋದು ಅಂತ ನೀವು ವ್ಯವಹಾರಗಳು. ಬಟ್ ರೂಲ್ಸ್ ಇಷ್ಟೇ, ಶುಕ್ರ ಲಗ್ನದಲ್ಲಾದರೂ ಇರಬೇಕು, ಆರನೇ ಮನೇಲಿ ಇರಬೇಕು, ಏಳನೇ ಮನೆಯಾದರೂ ಓಕೆ, ಹತ್ತನೇ ಮನೇಲಾದರೂ ಓಕೆ. ಬಟ್ ಹತ್ತನೇ ಮನೆಯಲ್ಲಿ ಮತ್ತು ಆರನೇ ಮನೆಯಲ್ಲಿ ಮೇನ್ ಇರಬೇಕು, ಆರು ಅಥವಾ ಹತ್ತು. ಅದು ಇನ್ನೊಂದು ರೂಲ್ಸ್ ಅಂತ ಹೇಳಿದ್ರೆ ಮಿಥುನ ಲಗ್ನ ಆಗಿರಬೇಕು ಒಂದು, ವೃಷಭ ಲಗ್ನ ಆಗಿರಬೇಕು, ಕನ್ಯಾ ಲಗ್ನ ಆಗಿರಬೇಕು, ತುಲ ಲಗ್ನ ಆಗಿರಬೇಕು, ಮಕರ ಕುಂಭ ಲಗ್ನ ಆಗಿರಬೇಕು. ಇಷ್ಟು ಅಪ್ಲೈ ಆದರೆ ನೀವು ಶುಕ್ರನ ಪತ್ತ ಸಂಬಂಧಪಟ್ಟಂಥ ನಾನು ಹೇಳಿರುವಂಥ ಒಂದು ಎಲ್ಲ ಒಂದು ವೃತ್ತಿ ವ್ಯವಹಾರವನ್ನು ಮಾಡ್ಬೋದು. ನಿಮಗೇನಾದರೂ ಜಾತಕ ವಿಶ್ಲೇಷಣೆ ಮಾಡಬೇಕಾದ್ರೆ ನಮ್ಮದು WhatsApp ಸಂಖ್ಯೆ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ್ನಾಲ್ಕು. ಈ ನಂಬರಿಗೆ WhatsApp ಮಾಡಿದರೆ ನಿಮಗೆ ಜಾತಕದ ಬಗ್ಗೆ ಡೀಟೇಲಾಗಿ ತಿಳಿಸಿಕೊಡ್ತೇವೆ. Seven zero nine zero six three seven nine three four. Next ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.